ನಟಿ ಜಯಂತಿಯವರ ಹೆಸರಿನಲ್ಲಿ ಪ್ರಶಸ್ತಿ ಸ್ಥಾಪಿಸಲು ಪ್ರಯತ್ನಿಸಲಾಗುವುದು ಎಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಭರವಸೆ ನೀಡಿದರು. ಬೆಂಗಳೂರಿನಲ್ಲಿ ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ಪತ್ರಕರ್ತ ಕೆ. ಸದಾಶಿವ ಶೆಣೈಯವರು ರಚಿಸಿರುವ ಜಯಂತಿಯವರ ಜೀವನಗಾಥೆ ಲವ್ಲಿ ಬಟ್ ಲೋನ್ಲಿ ಪುಸ್ತಕ ಬಿಡುಗಡೆ ಮಾಡಿ ಅವರು ಈ ಭರವಸೆ ನೀಡಿದರು. ಇದಕ್ಕೂ ಮೊದಲು ಮಾತನಾಡಿದ ಕೆ. ಸದಾಶಿವ ಶೆಣೈಯವರು ಜಯಂತಿಯವರ ಹೆಸರು ಅಜರಾಮರವಾಗಲು ಅವರ ಹೆಸರಿನಲ್ಲಿ ಪ್ರಶಸ್ತಿ ಸ್ಥಾಪಿಸಬೇಕು ಎಂದು ಮನವಿ ಮಾಡಿದರು. ಇದಕ್ಕೆ ಸಕಾರಾತ್ಮಕವಾಗಿ ಸ್ಪಂದಿಸಿದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಚಿತ್ರರಂಗದವರ ಅಭಿಪ್ರಾಯ ಪಡೆದು ಪ್ರಶಸ್ತಿ ಸ್ಥಾಪಿಸಲು ಪ್ರಯತ್ನಿಸುತ್ತೇನೆ. ಕಲಾವಿದೆಯಾಗಿ ಜಯಂತಿಯವರಿಗೆ ಜಯಂತಿಯವರೇ ಸಾಟಿ. ಅವರು ಮಾನವೀಯವಾಗಿ ಬದುಕು ನಡೆಸಿ ಬದುಕನ್ನು ಸಾರ್ಥಕಗೊಳಿಸಿದ್ದಾರೆ. ನನ್ನ ಮತ್ತು ಜಯಂತಿಯವರ ರಾಜಕೀಯ ಮೌಲ್ಯಗಳು ಒಂದೇ ಆಗಿದ್ದವು. ಅವರು ಕೂಡ ಸಮಾಜ ಪ್ರೇಮಿ, ಮಾನವೀಯತೆಯ ಪ್ರೇಮಿಯಾಗಿದ್ದರು ಎಂದು ಸಿದ್ದರಾಮಯ್ಯ ಬಣ್ಣಿಸಿದ್ದಾರೆ.
ಖ್ಯಾತ ಚಲನಚಿತ್ರ ನಟರಾದಂಥ ರಮೇಶ್ ಅರವಿಂದ ಅವರ, ನಿರ್ಮಾಪಕರು ನಟರು ಆದಂಥ ಶ್ರೀ ರಾಕ್ಲೈನ್ ವೆಂಕಟೇಶ್ ಅವರ, ನಿರ್ದೇಶಕರು ಲಂಕೇಶ್ ಪತ್ರಿಕೆಯ ಸಂಪಾದಕರು ಆದಂಥ ಇಂದ್ರಜಿತ್ ಲಂಕೇಶ್ ಅವರೇ, ನಿರ್ದೇಶಕಿ ಕವಿತಾ ಲಂಕೇಶ್ ಅವರೇ, ಜಯಂತಿಯವರ ಏಕೈಕ ಪುತ್ರ, ಬಹಳ ಹಿಂದೆ ನಾನು ನೋಡಿದ್ದದು, ಈಗ ಸ್ವಲ್ಪ ದಪ್ಪ ಆಗ್ಬಿಟ್ಟಿದ್ದಾರೆ. ಆಗ ನೋಡಿದಾಗ ಸಣ್ಣಗಿದ್ರು. ಜಯಂತಿಯವರು ಬದುಕಿದ್ರು ಆಗ ನೋಡಿದ್ದೆ ನಾನು. ಶ್ರೀ ಕೃಷ್ಣಕುಮಾರ್ ಅವರೇ, ಹಿರಿಯ ಪತ್ರಕರ್ತರು ಆತ್ಮೀಯರು ಆದಂಥ ಸಮೀವುಲ್ಲಾ ಅವರೇ, ಈ ಪುಸ್ತಕದ ಕರ್ತೃ ಲೇಖಕ ಹಿರಿಯ ಪತ್ರಕರ್ತರಾದಂಥ ಸದಾಶಿವ ಶೆಣೈ ಅವರೇ, ಕೂತ್ಕೊಳ್ಳಿ, ಕೂತ್ಕೊಳ್ಳಿ. ಇಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ಸೋದರ ಸೋದರಿಯರೇ, ಮಾಧ್ಯಮದ ಗೆಳೆಯರೇ, ಶ್ರೀಮತಿ ಜಯಂತಿಯವರ ಎಲ್ಲ ಅಭಿಮಾನಿಗಳೇ, ಸ್ನೇಹಿತರೇ, ಕೆ ಸದಾಶಿವ ಶೆಣೈಯವರು ಅಭಿನವ ಶಾರದೆ ಶ್ರೀಮತಿ ಜಯಂತಿಯವರ ಬಗ್ಗೆ ಒಂದು ಪುಸ್ತಕವನ್ನು ರಚನೆ ಮಾಡಿದ್ದಾರೆ. ಅದಕ್ಕೆ ಬಹಳ ಸೂಕ್ತವಾದಂಥ ಹೆಡಿಂಗ್ ಅನ್ನು ಕೊಟ್ಟಿದ್ದಾರೆ, ಲವ್ಲಿ ಬಟ್ ಲೋನ್ಲಿ ಅಂತಕ್ಕಂಥದ್ದು ಪುಸ್ತಕದ ಹೆಸರು. ಅವರಿಗೆ ಬಹಳ ಅನ್ವಯ ಆಗ್ತಕ್ಕಂಥ ಹೆಸರನ್ನೇ ಇಟ್ಟಿದ್ದಾರೆ, 100ಕ್ಕೆ 100 ಅನ್ವಯ ಆಗ್ತದೆ. ಸದಾಶಿವ ಶೆಣೈಯವರು ಪತ್ರಕರ್ತರಾಗಿ ಬಹಳ ವರ್ಷಗಳಿಂದ ಪರಿಚಯ ಇರ್ತಕ್ಕಂಥ, ನನ್ನ ಬಗ್ಗೆ ಅಪಾರವಾದಂಥ ಅಭಿಮಾನ ಗೌರವವನ್ನು ಇಟ್ಕೊಂಡಿರ್ತಕ್ಕಂಥವ್ರು. ಅವರು ಜಯಂತಿಯವರ ಬದುಕಿನ ಚಿತ್ರವನ್ನ ಈ ಪುಸ್ತಕದ ಮೂಲಕ ಜನರಿಗೆ ತಿಳಿಸ್ತಕ್ಕಂಥ ಪ್ರಯತ್ನವನ್ನು ಮಾಡಿದ್ದಾರೆ ಅಂತೇಳಿ ನಾನು ಅಂದ್ಕೊಂಡಿದ್ದೀನಿ. ಯಾಕಂದ್ರೆ ನಾನು ಪುಸ್ತಕ ಓದ್ಲಿಕ್ಕೆ ಆಗಲಿಲ್ಲ, ಮೊನ್ನೆ ಎಲ್ಲ ಕೊಟ್ಟರು ನನಗೆ, ಮೊನ್ನೆ ಕೊಟ್ಟರು, ಆದ್ರೆ ಓದ್ಬೋದಾಗಿತ್ತು, ಓದಕ್ಕಾಗಲಿಲ್ಲ ನನಗೆ. ಮತ್ತೆ ಇವತ್ತು ನಿರಂತರವಾದಂಥ ಕಾರ್ಯಕ್ರಮಗಳಿದ್ದವು, ಹಾಗಾಗಿ ಸ್ವಲ್ಪ ತಡವಾಗಿ ಕೂಡ 1 ಅವರ್ 1 ಗಂಟೆ ತಡವಾಗಿ ಬಂದಿದ್ದೀನಿ. ನಿಮ್ಮನ್ನೆಲ್ಲ ಕಾಯಿಸಿದ್ದೀನಿ. ಅದಕ್ಕೋಸ್ಕರ ವೇದಿಕೆ ಮೇಲಿರೋರು ಮತ್ತೆ ಸಭಿಕರು ಎಲ್ಲರ ಕ್ಷಮೆಯನ್ನು ಕೋರ್ಲಿಕ್ಕೆ ಬಯಸ್ತಾ ಇದ್ದೇನೆ. ನನಗೆ ಶೆಣೈಯವರು ಜಯಂತಿಯವ್ರ ಬಗ್ಗೆ ಒಂದು ಪುಸ್ತಕ ಬರೆದಿದ್ದೀನಿ, ಅದನ್ನು ಬಿಡುಗಡೆ ಮಾಡಬೇಕು, ನೀವೇ ಬರಬೇಕು ಅಂತೇಳಿ ಹೇಳಿದ್ರು. ಜಯಂತಿಯವರು ಮೇಲೆ ಒಂದು ಪುಸ್ತಕ ಬರೆದ ಮೇಲೆ ಅದನ್ನು ಬರಲಿಕ್ಕಾಗಲ್ಲ ಅಂತ ಹೇಳಲಿಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ನಾನು ಒಪ್ಕೊಂಡೆ, ಪುಸ್ತಕ ಬಿಡುಗಡೆ ಮಾಡಲಿಕ್ಕೆ ಒಪ್ಕೊಂಡೆ. ಆದರೆ ಪುಸ್ತಕ ಓದ್ಕೊಂಡಿದ್ರೆ ಚೆನ್ನಾಗಿರ್ತಿತ್ತು ಮಾತಾಡಲಿಕ್ಕೆ. ಈ ಸುಂದರರಾಜು ನಮ್ಮ ಮೈಸೂರವನು, ಗೋವಿಂದು ಮೈಸೂರವನೇ.